ದೇವಸ್ಥಾನ ಅಂದಮೇಲೆ ಒಂದು ಗರ್ಭಗುಡಿ, ಆ ಗರ್ಭಗುಡಿಯೊಳಗೆ ದೇವರ ಮೂರ್ತಿ. ನಾವು ಈವರೆಗೆ ನೋಡಿರುವಂತಹ ಬಹುತೇಕ ದೇವಸ್ಥಾನಗಳ ರೀತಿಯೇ ಇದಾಗಿರ್ತದೆ ಅಲ್ವೇ? ಆದರೆ ನಾವೀಗ ನೋಡಲಿರುವ ದೇವಸ್ಥಾನದಲ್ಲಿ ಗರ್ಭಗುಡಿಯೇ ಇಲ್ಲ. ಗರ್ಭಗುಡಿಯ ಬದಲಾಗಿ ಎರಡು ಮೆಟ್ಟಿಲು ಇಳಿಯುವಂತಹ ಒಂದು ತೊಟ್ಟಿ ಇದೆ. ಆ ತೊಟ್ಟಿಯೊಳಗೆ ಮಲಗಿರುವ ಆಂಜನೇಯ ಮೂರ್ತಿ ನಿಂತಿಲ್ಲ, ಮಲಗಿ ಆಕಾಶದ ಕಡೆಗೆ ಮುಖ ಮಾಡಿದೆ. ಹೌದು, ಇದು ಬಿದ್ದಾಂಜನೇಯನ ದೇವಸ್ಥಾನ. ಜೀವನದಲ್ಲಿ ನೊಂದು ಬೆಂದು ಹತಾಶರಾಗಿ ಕುಗ್ಗಿ ಹೋದವರನ್ನು ಈ ಆಂಜನೇಯ ಮೇಲೆತ್ತುತ್ತಾನೆ ಎಂಬ ನಂಬಿಕೆ ಇಲ್ಲಿಗೆ ನಡೆದುಕೊಳ್ಳುವ ಭಕ್ತರಲ್ಲಿ ಇಂದಿನಿಂದಲೂ ಇದೆ. ತುಮಕೂರಿನಿಂದ BH ರಸ್ತೆಯಲ್ಲಿ Gubbi ಪಟ್ಟಣಕ್ಕೆ ಎಂಟ್ರಿ ಆಗುವ ಈ BH ರಸ್ತೆಯ ಬದಿಯಲ್ಲಿ, ಅಂದರೆ ಬಲಭಾಗಕ್ಕೆ ಈ ಬಿದ್ದಾಂಜನೇಯನ ದೇವಸ್ಥಾನ ಇದೆ. ಸುಮಾರು 400 ವರ್ಷಗಳಷ್ಟು ಹಳೆಯದಾದ ಈ ಬಿದ್ದಾಂಜನೇಯನ ಮೂರ್ತಿ ಪತ್ತೆಯಾಗಿದ್ದೇ ಒಂದು ಪವಾಡ ಅಂತ ಹೇಳ್ತಾರೆ. ಅದು ಹೇಗಪ್ಪ ಅಂದರೆ, ಹಿಂದೆ ಈ ಬಿದ್ದಾಂಜನೇಯ ಮೂರ್ತಿ ಇರುವ ಸ್ಥಳದಲ್ಲಿ ದಟ್ಟ ಅರಣ್ಯ ಇತ್ತಂತೆ. ಈ ಅರಣ್ಯಕ್ಕೆ ದನ ಕಾಯುವ ಹುಡುಗರು ಬರ್ತಿದ್ರು. ಹೀಗೆ ಒಮ್ಮೆ ಬಂದಾಗ ಈ ಆಂಜನೇಯನ ಮೇಲೆ ಜೋಡಿಸಿಟ್ಟಂತೆ ತರಗೆಲೆಗಳು ಬಿದ್ದಿದ್ವಂತೆ. ಅರೆ, ಇದೇನಿದು ಆಂಜನೇಯನ ಮೂರ್ತಿ ಥರದಲ್ಲಿ ಎಲೆಗಳೆಲ್ಲ ಬಿದ್ದಿದ್ದಾವಲ್ಲ ಅಂತ ಅವನ್ನ ಸರಿಸಿ ನೋಡಿದಾಗ ಈ ಆಂಜನೇಯನ ಮೂರ್ತಿ ಪತ್ತೆ ಆಗ್ತದೆ. ಆಗ ಆ ದನ ಕಾಯುವ ಹುಡುಗರು ಪಕ್ಕದಲ್ಲೇ ಇದ್ದ ಕೊಳದಲ್ಲಿ ನೀರನ್ನು ತಂದು ಇದನ್ನು ತೊಳೆದು ಪೂಜೆಯನ್ನು ಮಾಡ್ತಾರೆ. ಸುತ್ತಮುತ್ತಲು ಇದ್ದಂಥ ಹೂವಿನ ಗಿಡಗಳಿಂದ ಹೂವನ್ನು ಕಿತ್ಕೊಂಬಂದು ಪೂಜೆ ಮಾಡ್ತಾರೆ. ಇದು ಈ ದನ ಕಾಯುವ ಹುಡುಗರಿಗೆ ಇದು ಎಷ್ಟು ಅಭ್ಯಾಸ ಆಗಿ ಹೋಗ್ತದಪ್ಪ ಅಂದರೆ, ನಿತ್ಯ ಕೂಡ ಮನೆಯಿಂದ ತರುವ ತಮ್ಮ ಬುತ್ತಿನಲ್ಲಿ, ಅಂದರೆ ತಮ್ಮ ತಮ್ಮ ಊಟಕ್ಕೆ ಅಂತ ತಂದ ಅಡುಗೆಯನ್ನೇ ಅಭಿಷೇಕ ಮಾಡಿ ಇಲ್ಲಿ ನಿತ್ಯ ಪೂಜೆಯನ್ನು ಮಾಡಿಕೊಂಡು ಹೋಗ್ತಾರೆ. ಹೀಗಿರುವಾಗ ಈ ಆಂಜನೇಯ ಮೂರ್ತಿ ಒಂದು ದಿನ ಆ ಊರಿನ ಪ್ರಮುಖರೊಬ್ಬರ ಕನಸಿನಲ್ಲಿ ಬಂದು, ನೋಡಿ, ನಾನು ಆಂಜನೇಯ, ನಾನು ದೈವ, ನನಗೆ ಒಂದು ದೇವಸ್ಥಾನವನ್ನು ಕಟ್ಟಿ, ಆದರೆ ನೀವು ಕಟ್ಟುವ ದೇವಸ್ಥಾನವನ್ನು ಮೇಲ್ಛಾವಣಿ ಓಪನ್ ಆಗಿರಬೇಕು, ಅಲ್ಲಿ ಗಾಳಿ ಬರಬೇಕು, ಮಳೆ ಬರಬೇಕು, ಬಿಸಿಲು ಬೀಳಬೇಕು, ಮಳೆ ಗಾಳಿ ಬಿಸಿಲಿನಲ್ಲಿ ನಾನು ನೆನಿಬೇಕು, ಒಣಗಬೇಕು, ಈ ರೀತಿಯ ದೇವಸ್ಥಾನವನ್ನು ಕಟ್ಟಿಸು ಅನ್ನುವ ಕಂಡೀಷನನ್ನು ಈ ದೇವರು ಕನಸಿನಲ್ಲಿ ಹಾಕ್ತದಂತೆ. ಆಗ ಅದೇ ರೀತಿ ಆ ಊರಿನ ಹಿರಿಯರು ಈ ದೇವಸ್ಥಾನವನ್ನು ಕಟ್ಟಿಸ್ತಾರೆ. ಹೀಗಿರಬೇಕಾದ್ರೆ ಮುಂದೆ ಏನಾಗ್ತದಪ್ಪ ಅಂದರೆ, ಅಯ್ಯೋ ಈ ಆಂಜನೇಯ ಮಳೆ ಗಾಳಿನಲ್ಲಿ ನೆನೀತದಲ್ಲ, ಬಿಸಿಲಿಗೆ ಒಣಗ್ತದಲ್ಲ ಅಂತ ಹೇಳಿಬಿಟ್ಟು ತಗಡಿನ ಸೀಟನ್ನು ಮುಚ್ಚಿಸ್ತಾರೆ. ಆಗ ಏನು ಈ ತಗಡಿನ ಸೀಟನ್ನು ಮುಚ್ತಾರಲ್ಲ, ಆ ವರ್ಷ ಇಡೀ Gubbi ತಾಲೂಕಿನಲ್ಲಿ ಮಳೆಯೇ ಬರಲ್ವಂತೆ. ಇಡೀ ತಾಲೂಕು ಬರದ ಛಾಯೆಯನ್ನು ಆವರಿಸ್ಕೊಂಡಿರುತ್ತೆ. ಅಂಥ ಟೈಮಲ್ಲಿ ಯಾರಿಗೋ ಎಚ್ಚರವಾಗಿ ಅಥವಾ ಒಂದು ಜ್ಞಾನೋದಯ ಆಗಿ ಈ ಮೇಲ್ಛಾವಣಿಯನ್ನು, ಅಂದರೆ ಮುಚ್ಚಿದಂಥ ತಗಡನ್ನು ತೆಗೆದಾಗ ಮತ್ತೆ ಆ Gubbi ತಾಲೂಕಿನಲ್ಲಿ ಸಮೃದ್ಧವಾದ ಮಳೆಯಾಗಿ ಫಸಲಾಗ್ತದೆ ಅಂತೇಳಿ ಈ ಊರಿನ ಹಿರಿಯರು ಈ ದೇವಸ್ಥಾನದ ಬಗ್ಗೆ ಈ ನಡೆದ ಕಥೆಗಳನ್ನು ಈಗಲೂ ಕೂಡ ಹೇಳ್ತಾರೆ. ಹಾಗೆ ಈ ಬಿದ್ದಾಂಜನೇಯನ ಮೂರ್ತಿ ಇರುವ ಈ ಪ್ರದೇಶಕ್ಕೆ ರಾಮಾಯಣ ಕಾಲದ ನಂಟು ಕೂಡ ಇದೆ. ಹಿಂದೆ ಇದು ಜನಕಪುರಿ ಎಂಬ ಹೆಸರಿನಿಂದ ಕರೆಯಲಾಗ್ತಿತ್ತು ಅಂತ ಹೇಳ್ತಾರೆ. ವನವಾಸ ಕಾಲದಲ್ಲಿ ರಾಮ ಮತ್ತು ಲಕ್ಷ್ಮಣ ಇಲ್ಲಿಂದ ನಡ್ಕೊಂಡು ಹೋಗಿದ್ರು ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಈ ನಾಡಿನ ಅನೇಕ ಗಣ್ಯ ವ್ಯಕ್ತಿಗಳು ಕೂಡ ಈ ದೇವಸ್ಥಾನಕ್ಕೆ ಬಂದು ಹೋಗಿದ್ದಾರೆ ಅಂತೇಳಿ ಇಲ್ಲಿಯ ಸ್ಥಳೀಯರು ಹೇಳ್ತಾರೆ. ಕನ್ನಡದ ವರನಟ Dr. Rajkumar ಕೂಡ ಈ ದೇವಸ್ಥಾನಕ್ಕೆ ಬರ್ತಿದ್ರು ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಈ ರಸ್ತೆಯಲ್ಲಿ ಹೋಗುವಂತಹ, ಅಂದರೆ BH ರಸ್ತೆಯಲ್ಲಿ ಶಿವಮೊಗ್ಗ ಮಾರ್ಗಕ್ಕೆ ಹೋಗುವಾಗ ಅನೇಕ ಗಣ್ಯರು ಇಲ್ಲಿ ಇಳಿದು ದೇವಸ್ಥಾನಕ್ಕೆ ಪೂಜೆ ಮಾಡಿ ಕೈ ಮುಗಿದು ಹೋಗೋದನ್ನು ಖುದ್ದಾಗಿ ಕಂಡಿದ್ದಾಗಿ ಸ್ಥಳೀಯರು ಹೇಳ್ತಾರೆ. ಇತ್ತೀಚೆಗೆ Dr. Rajkumar ಅವರ ಮಗ ರಾಘವೇಂದ್ರ ರಾಜ್ಕುಮಾರ್ ಕೂಡ ಬಂದಿದ್ರು ಅಂತ ಹೇಳಿದರು. ಈ ವಿಡಿಯೋ ನೋಡುತ್ತಿರುವ ನೀವು ಕೂಡ ಏನಾದರೂ ದೈವ ಭಕ್ತರಾಗಿದ್ದರೆ ಈ BH ರಸ್ತೆಯಲ್ಲಿ ಹೋಗುವಾಗ ಗುಬ್ಬಿ ಪಟ್ಟಣದ ಈ ಬಿದ್ದಾಂಜನೇಯ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಹಾಗೆ ನೀವು ಆಂಜನೇಯನ ಭಕ್ತರಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನೀವು native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿಕೊಡಿ. ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳು.